ನಮಸ್ಕಾರ. ಮುಖ್ಯವಾಗಿ ಇವತ್ತು ನಮ್ಮ 2 ವರ್ಷಗಳಿಂದ ನಮ್ಮ ಉದ್ದೇಶ ಇದ್ದಿದ್ದು ನಮ್ಮ ಸ್ಲಮ್ ಬೋರ್ಡು ಹಾಗೆ ವಕ್ಫ್ ಮಿನಿಸ್ಟರು ನಮ್ಮ ಜಮೀರಣ್ಣ ಅವ್ರನ್ನ ಇಲ್ಲಿ ಕರ್ಕೊಂಡ್ಬರ್ಬೇಕು, ನಮ್ಮ ಪರಿಸ್ಥಿತಿಯನ್ನ ನೋಡಬೇಕು ಅನ್ನೋದು ಮುಖ್ಯವಾಗಿ ನಮ್ಮ ನಜೀರಣ್ಣ ಅವರು ಒಂದು ವಾದ ಆಗಿತ್ತು, ನಮ್ಮೆಲ್ಲರ ವಾದ ಆಗಿತ್ತು. ಅದಕ್ಕೆ ನಮ್ಮ ಜಮೀರಣ್ಣವ್ರಿಗೆ ನಮ್ಮ ಕೋಲಾರನ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀವಿ. ಇವತ್ತು 2-3 ದಿವಸ ಅಂತ ಕಾದು ಅವ್ರ ಜೊತೆಯಲ್ಲಿ ಕರ್ಕೊಂಬಂದ ನಮ್ಮ ಹಿರಿಯರಾದಂಥ ನಮ್ಮ ನಜೀರಣ್ಣವ್ರಿಗೂ ಧನ್ಯವಾದಗಳು. ನಮ್ಮ MLC Anil ಅಣ್ಣವರು, ನಾರಾಯಣ ಸ್ವಾಮಿ ಅವರು, ಹಾಗೆ ನಮ್ಮ ನಗರಸಭೆ ಅಧ್ಯಕ್ಷರು, ಎಲ್ಲ ನಗರಸಭೆ ಸದಸ್ಯರು, ನಮ್ಮ ಕೂಡ ಚೇರ್ಮನ್ ಎಲ್ಲರೂ ಬಂದಿದ್ದಾರೆ. ಎಲ್ಲ ನಗರಸಭೆ ಸದಸ್ಯ ಅಂಬರೀಶ್ ಅಫ್ಸರ್ ಎಲ್ಲರೂ, ಇದೆಲ್ಲರಿಗೂ ನಮಸ್ಕಾರ. ಇವತ್ತಿಷ್ಟೇ ನಮ್ಮೆಲ್ಲರ ಕಾನ್ಸೆಪ್ಟ್ ಒಂದೇ, ನಿಮ್ಮ ಐಡಿಯಾ ಏನಿದೆಯೋ ನಮ್ಮದು ಅಷ್ಟೇ. ನಮ್ಗೆ ಏನು ಐಡಿಯಾ ಇದೆ ಅಂತ ಹೇಳಿದ್ರೆ, ಕೋಲಾರಲ್ಲಿ ಇರ್ತಕ್ಕಂಥ ಎಲ್ಲ ಬಡಬಗ್ಗರಿಗೆ ನಾವು ಅವ್ರಿಗೆ ಮೊದಲು ಇಲ್ಲೆಲ್ಲ ಸೈಟ್ ಕೊಟ್ಟಿದ್ವಿ. ಮನೆಗಳು ಕೊಡಬೇಕು ಅನ್ನೋದು ಉದ್ದೇಶ ನಮಗಾಗಿದೆ, ಮನೆನೂ ಕೊಡಬೇಕು ಅನ್ನೋದು. ಇವತ್ತಿಲ್ಲಿ ಸೈಟ್ ಕೊಟ್ಟರೆ 308 ಜನಕ್ಕೆ 308 ಸೈಟ್ ಕೊಡ್ಬೋದು. ಈ ಜಾಗದಲ್ಲಿ ಒಂದು 3 ಫ್ಲೋರ್ ಕಟ್ಟಿದ್ರೆ 1000 ಜನಕ್ಕೆ ಮನೆ ಕೊಡ್ಬೋದು. 1000 ಜನಕ್ಕೆ ಎಲ್ಲ ನಮ್ಮವರೇ, ಎಲ್ಲ ನಮ್ಮ ಅಕ್ಕ ತಂಗಿರೇ, ಅಣ್ಣ ತಮ್ಮಂದ್ರೆ, ಎಲ್ಲ ಈ ಊರಲ್ಲಿ ಇಲ್ಲಿ ನೀರು, ಈ ಗಾಳಿ, ಈ ಇದ್ರಲ್ಲಿ ಇರೋರೆ ನಾವೆಲ್ಲರೂ. 1000 ಜನಕ್ಕೆ ಮನೆ ಕೊಡ್ಬೋದು. ಇವತ್ತು ನನಗೆ ನಮ್ಮ ಜಮೀರಣ್ಣವ್ರ ಫೋಟೋ ತೋರಿಸಿದ್ರು, ಹೊಸದಾಗಿ ಕಟ್ಟಿರುವಂತದ್ದು. ಮೊದಲೇನಾಗಿತ್ತು, ಸ್ಲಮ್ ಬೋರ್ಡ್ ಅಲ್ಲಿ ಮಾಡಬೇಕು ಅಂತಂದ್ರೆ ಬೇರೆಯವರು ಅವ್ರ ಸೈಟ್ ಯಾರಿರ್ತಾರೋ ಅವ್ರು ಸ್ವಲ್ಪ ದುಡ್ಡು ಕಟ್ಟಬೇಕಾಗಿತ್ತು. ಆಮೇಲೆ ಇದು ಸರ್ಕಾರದಿಂದ ಸ್ವಲ್ಪ ದುಡ್ಡು ಕೊಡೋದಿತ್ತು. ಇವಾಗ ಅದರೆಲ್ಲ ನಮ್ಮ ಸಿದ್ದರಾಮಣ್ಣ ಅವರು ಬಡವರ ಹತ್ರ ದುಡ್ಡು ಇಸ್ಕೊಳ್ಳೋ ಬದಲು ನಾವೇ ಕಟ್ಟಿದ್ರೆ ಹೆಂಗಿರುತ್ತೆ ಅಂತೇಳಿ ಆ ಬ್ಯಾಲೆನ್ಸ್ ದುಡ್ಡು ಜನ ಏನ್ ಕಟ್ಟಬೇಕು ಅಂತಿದ್ರು ಆ ದುಡ್ಡನ್ನು ಇವತ್ತು ನಮ್ಮ ಸಿದ್ದರಾಮಣ್ಣ ಅವರು, ಕಾಂಗ್ರೆಸ್ ಸರ್ಕಾರ ಇವತ್ತು ಅದು ತುಂಬಿಸ್ತಾ ಇದ್ದಾರೆ. ನಮ್ಮ ಜಮೀರಣ್ಣ ಅವರು ಅಕೌಂಟ್ಗೆ ತುಂಬಿಸ್ತಾರೆ ಇಲಾಖೆಗೆ. ಅದರಿಂದ ಫ್ರೀಯಾಗಿ ಮನೆ ಕಟ್ಕೊಡುವಂತ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಖಂಡಿತವಾಗ್ಲೂ ನೀವೆಲ್ಲರೂ ಸಹಕರಿಸಬೇಕು. ಎಲ್ಲರೂ ಸಹಕರಿಸಿದ್ರೆ ಆದಷ್ಟು ಬೇಗ ಈ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ನಾವು ಸಿದ್ಧವಾಗಿರ್ತೀವಿ. ಅದರಲ್ಲೂ ಮುಖ್ಯವಾಗಿ ನಮ್ಮ ಜಮೀರಣ್ಣವ್ರು ನಮ್ಮ ಕೋಲಾರ ಅಂದ್ರೆ ಒಂದು ಪ್ರತ್ಯೇಕವಾದಂತ ಒಂದು ಪ್ರೀತಿ ಇದೆ ಅವ್ರಿಗೆ, ಪ್ರತ್ಯೇಕವಾದಂತ ಒಂದು ಪ್ರೀತಿ. ಅದರಿಂದ ನಾವೆಲ್ಲರೂ ಸೇರಿ ಅವ್ರಿಗೆ ಸಾಥ್ ಕೊಟ್ರೆ ಅವ್ರು ನಮ್ಮ ಕೆಲಸ ಮಾಡ್ಕೊಡೋದಕ್ಕೆ ಸಿದ್ಧವಾಗಿದ್ದಾರೆ ಅಂತ ಹೇಳ್ತಾ, ಖಂಡಿತವಾಗ್ಲೂ ನಾವು ಅಭಿವೃದ್ಧಿ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ನಾವು ಹಿಂದೆ ಹೋಗೋದಿಲ್ಲ. ಖಂಡಿತವಾಗ್ಲೂ ಯಾವತ್ತಾದ್ರೂ ನಿಮ್ ಜೊತೆಗೆ ಇದ್ದೇ ಇರ್ತೀವಿ. ನಮ್ಮ ಕಾನ್ಸೆಪ್ಟ್ ಇದೆ, ಟೌನ್ ಅನ್ನ ಒಂದು ರೂಪಕ್ಕೆ, ಒಂದು ಒಳ್ಳೆ ರೂಪಕ್ಕೆ ತರಬೇಕು ಅನ್ನೋದು ಕಾನ್ಸೆಪ್ಟ್ ಇದೆ. ಖಂಡಿತವಾಗ್ಲೂ ಅದನ್ನು ಮಾಡ್ತೀವಿ. ಟೌನ್ ಅಭಿವೃದ್ಧಿಗೇನು ಬೇಕಾದಷ್ಟು ದುಡ್ಡು ಕೊಡ್ತೀನಿ ಅಂತ ಈಗ ಕಾರಲ್ಲಿ ಹೇಳ್ಕೊಂಡು ಬಂದು, ನಿಮ್ಗೆ ಎಷ್ಟು ಬೇಕಲ್ಲಪ್ಪ ಕೊಡ್ತೀನಿ ನಾನು ಟೌನ್ ಅಭಿವೃದ್ಧಿಗೆ ಅಂತ ಹೇಳಿದ್ದಾರೆ. ಅಭಿವೃದ್ಧಿ ಮಾಡೋದ್ರಲ್ಲಿ ಡೌಟ್ ಎಲ್ಲ ಮಾಡ್ಬೇಕು ಸರ್. ಈಗಲೂ ನೀವು ಕೊಟ್ಟಿರುವಂತ ಫಂಡ್ಸ್ 10 ಕೋಟಿ ಕೊಟ್ಟಿದ್ರೆ, ಆದ್ರೆ ಮಿಸ್ಸಿಂಗ್ ಲೈನ್ ಇರೋದ್ರಿಂದ ಕೆಲವೊಂದು ರೋಡ್ಗಳು ಮಾಡಕ್ಕೆ ನಮ್ಗೆ ಆಗ್ತಾ ಇಲ್ಲ. ಯಾಕಂದ್ರೆ ಇವಾಗ ಮಾಡಿದ್ರೆ ತಿರ್ಗಾ ಅವ್ರು ಅಗದು ಬಿಡ್ತಾರೆ ಬಂದು ಮಿಸ್ಸಿಂಗ್ ಲೈನ್. ಅದಕ್ಕೆ ಸ್ವಲ್ಪ ಪೆಂಡಿಂಗ್ ಇದೆಯೋ ಅಷ್ಟೇ ಮಾತ್ರ, ಬೇರೆ ಏನು ಇಲ್ಲ ಅಂತ ಹೇಳ್ತಾ ನಿಮ್ಮೆಲ್ಲರ ಸಹಕಾರ ಇರ್ಲಿ. ಇದರಲ್ಲಿ ಒಳ್ಳೆ ಜಾಗ ನಾವು ನೋಡಿದೀವಿ, ಇಷ್ಟು ಜಾಗ ಎಲ್ಲೂ ಸಿಗೋದಿಲ್ಲ. ಒಳ್ಳೆ ಜಾಗ ಇದೆ, ಈ ಜಾಗದಲ್ಲಿ ಅಭಿವೃದ್ಧಿ ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ಲರೂ ಸಹಕಾರ ಇರ್ಲಿ ಅಂತ ಹೇಳ್ತಾ ಇವತ್ತು ನಮ್ಮ ಜಮೀರಣ್ಣ ಅವ್ರು ಬಂದಿರೋದಕ್ಕೆ ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಈಗ ಎಲ್ಲರೂ ಕಾಯ್ತಾ ಇರೋದು ನಮ್ಮ ಜಮೀರಣ್ಣ.